ಆ, ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಬಂದಿರ್ತಾರೆ ವಿದ್ಯಾರ್ಥಿ ಒಬ್ರು. ಅವ್ರ ಬಗ್ಗೆ.
ನೋಡಿ, ಚಿಕ್ಕಬಳ್ಳಾಪುರ ಜಿಲ್ಲೆ, ಅದರಲ್ಲೂ ವಿಶೇಷವಾಗಿ ಶಿಡ್ಲಘಟ್ಟ ತಾಲೂಕು ಅಂದ್ರೆ ಏನು ವ್ಯವಸಾಯದಲ್ಲಿರೋಂಥದ್ದು, ಅದ್ರ ಜೊತೆಗೆ ವಿದ್ಯಾಭ್ಯಾಸದಲ್ಲೂ ಸಹ ಹಿಂದಿನಿಂದಲೂ ಸಹ ಬಹಳ ಮುಂಚೂಣಿಲಿ ಆ, ಶೈಕ್ಷಣಿಕವಾಗಿ ಗುರುತಿಸ್ಕೊಂಡು ಬೆಳೆದಿರಂತ ಒಂದು ಕ್ಷೇತ್ರ. ನಮ್ಮ ಮಕ್ಕಳು ಸಾಕಷ್ಟು ಆ, ಶೈಕ್ಷಣಿಕವಾಗಿ ಮುಂದುವರಿತಾ ಇರೋಂಥದ್ದು ಬಹಳ ಪ್ರಮುಖವಾಗಿ ಗುರುತಿಸ್ಕೊಂಡು ಹೆಚ್ಚು ಶ್ರಮ ಬಿದ್ದು ಅವರ ಒಂದು ಹೆಚ್ಚು ಅಂಕ ಗಳಿಸಿರೋಂಥದ್ದು ಒಂದು ಶ್ಲಾಘನೀಯ. ಅವರಿಗೆ ತಮ್ಮ ಮುಖೇನ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಅದ್ರ ಜೊತೆಗೆ ನಾವು ಸಹ ಪ್ರತಿ ವರ್ಷ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಬರ್ತಾ ಇದ್ವಿ. ಕಳೆದ ವರ್ಷ ನಾವು ಕಾರಣಾಂತರದಿಂದ ಮಾಡಕ್ ಆಗಿರ್ಲಿಲ್ಲ. ನಮ್ಮ ಸ್ನೇಹಿತ ಸಂತೋಷ್ ಬೆಳ್ಳೂಟಿ ಅವರ ಮರಣನೂ ಸಹ ನಮ್ಗೆ ಜೀರ್ಣಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅವರ ಅನುಪಸ್ಥಿತಿಲಿ, ಅವರ ಒಂದು ಆಬ್ಸೆನ್ಸ್ ಅಲ್ಲಿ ನಾವು ಈ ಕಾರ್ಯಕ್ರಮನ ಈ ವರ್ಷನೂ ಸಹ ಅವರ ನೆನಪಿನಲ್ಲಿ ಮಾಡೋಂಥದ್ದು ಅನ್ಕೊಂಡಿದೀವಿ. ನಮ್ಮ ಎಲ್ಲ ಈ ಮಕ್ಕಳನ್ನ ಕರೆದು ಗೌರವಿಸಿ, ಸನ್ಮಾನಿಸಿ, ಅವರ ಒಂದು ಉಜ್ವಲ ಭವಿಷ್ಯಕ್ಕೆ ನಾವು ನ- ಒಂದು ಬೆನ್ನಿಗೆ ನಿಂತ್ಕೊಳ್ಳೋಂತ ಒಂದು ವಾತಾವರಣನ, ಒಂದು ಪೋಷ್ ಅಂತ ಒಂದು ವಾತಾವರಣ ನಿರ್ಮಾಣ ಮಾಡೋಂಥ ಕಾರ್ಯಕ್ರಮ ನಾವು ಮಾಡಿ ಅವ್ರಿಗೆ ಶುಭ ಹಾರೈಸ್ತೀವಿ ಅಂತೇಳಿ ನಾನು ತಮ್ಮ ಮುಖೇನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ, ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.